ನಮಸ್ಕಾರ ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ರಾಜರಾಗಿರ್ಬೋದು, ದೊಡ್ಡ ದೊಡ್ಡ ಶ್ರೀಮಂತರಾಗಿರ್ಬೋದು, ಊಟ ಮಾಡುವಾಗ, ನೀರು ಕುಡಿಯುವಾಗ ಚಿನ್ನದ ತಟ್ಟೆಗಳನ್ನು, ಬೆಳ್ಳಿಯ ಲೋಟಗಳನ್ನು, ಚಿನ್ನದ ಲೋಟಗಳನ್ನು ಇದನ್ನೆಲ್ಲ ಬಳಸ್ತಿದ್ರು. ಇದನ್ನು ಬಳಸ್ತಿರ್ಬೇಕಾದ್ರೆ ಸಾಮಾನ್ಯವಾಗಿ ಜನರು ಏನು ಯೋಚನೆ ಮಾಡ್ತಾರೆ ಅಂದರೆ, ಅವರು ರಾಜರು, ತುಂಬ ಶ್ರೀಮಂತರು, ತುಂಬ ದುಡ್ಡಿದೆ, ಅದಕ್ಕೋಸ್ಕರ ಅವರು ಚಿನ್ನದ ತಟ್ಟೆಯಲ್ಲಿ, ಬೆಳ್ಳಿಯ ತಟ್ಟೆಯಲ್ಲಿ, ಚಿನ್ನದ ಲೋಟದಲ್ಲಿ, ಬೆಳ್ಳಿಯ ಲೋಟಗಳಲ್ಲಿ ನೀರುಗಳನ್ನು ಕುಡಿತಾರೆ, ಊಟ ಮಾಡ್ತಾರೆ ಅಂತ ಯೋಚನೆ ಮಾಡ್ತಿರ್ತಾರೆ. ಆದರೆ ನಿಜವಾಗಿಯೂ ಚಿನ್ನದ ತಟ್ಟೆಯಲ್ಲಾಗಿರ್ಬೋದು, ಬೆಳ್ಳಿಯ ಲೋಟದಲ್ಲಾಗಿರ್ಬೋದು, ಬೆಳ್ಳಿಯ ತಟ್ಟೆಯಲ್ಲಾಗಿರ್ಬೋದು, ಇದನ್ನು ಉಪಯೋಗಿಸಿ ಇದರಲ್ಲಿ ಊಟಗಳನ್ನು ಮಾಡೋದು, ನೀರನ್ನು ಕುಡಿಯೋದು, ಅದು ಅವರ ಹತ್ರ ಇರುವಂಥ ಶ್ರೀಮಂತಿಕೆಯನ್ನು ತೋರ್ಪಡಿಸುವಿಕೆ ಅನ್ನೋದಕ್ಕಿಂತ ಅದು ಆರೋಗ್ಯಕ್ಕೆ ಉತ್ತಮ ಅನ್ನೋ ಕಾರಣಕ್ಕೋಸ್ಕರ ಅವರುಗಳು ಅದನ್ನು ಬಳಸ್ತಿದ್ರಂತ ಹೇಳ್ಬೋದು ಸ್ನೇಹಿತರೆ. ನೀರುಗಳನ್ನು ಶೇಖರಣೆ ಮಾಡಿ ಇಡಕ್ಕೆ ಯಾವ ರೀತಿಯಾದಂಥ ಪಾತ್ರೆಗಳು ಅತಿ ಉತ್ತಮ ಅಂತ ಹೇಳೋದಾದ್ರೆ, ಮೊದಲನೇದಾಗಿ ಚಿನ್ನದ ಪಾತ್ರೆ ತುಂಬ ಉತ್ತಮವಾಗಿರುತ್ತೆ, ಬೆಳ್ಳಿಯ ಪಾತ್ರೆ ತುಂಬ ಉತ್ತಮವಾಗಿರುತ್ತೆ. ಬೆಳ್ಳಿ ಚಿನ್ನವನ್ನು ಖರೀದಿ ಮಾಡೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಮಣ್ಣಿನ ಮಡಿಕೆ ಕೂಡ ತುಂಬ ಉತ್ತಮವಾಗಿರುತ್ತೆ, ತಾಮ್ರದ ಪಾತ್ರೆಗಳು ತುಂಬ ಉತ್ತಮವಾಗಿರುತ್ತೆ. ಯಾವ ಯಾವ ಸಮಯದಲ್ಲಿ ಈ ಪಾತ್ರೆಗಳನ್ನು ನಾವು ಬಳಸ್ಬೋದು ಅಂದರೆ, ಮಳೆಗಾಲದಲ್ಲಿ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಶೇಖರಣೆ ಮಾಡಿ ಆ ಸಮಯದಲ್ಲಿ ತಾಮ್ರದ ಪಾತ್ರೆಯ ನೀರುಗಳನ್ನು ನಾವು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಉತ್ತಮ ಸ್ನೇಹಿತರೆ. ಅದೇ ರೀತಿ ಚಳಿಗಾಲದಲ್ಲಿ ಚಿನ್ನದ ಪಾತ್ರೆ ಆಗಿರ್ಬೋದು, ಬೆಳ್ಳಿಯ ಪಾತ್ರೆಗಳಾಗಿರ್ಬೋದು, ಅದರಲ್ಲಿ ನೀರನ್ನು ಶೇಖರಣೆ ಮಾಡಿ ಇಟ್ಟು ಕುಡಿಯೋದು ತುಂಬ ಆರೋಗ್ಯಕರ ಅಂತ ಹೇಳ್ತಾರೆ. ಅನೇಕ ಜನರು ಯೋಚನೆ ಮಾಡ್ಬೋದು, ಚಿನ್ನದ ಪಾತ್ರೆಯನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯನಾ, ಇಲ್ಲ ಬೆಳ್ಳಿಯ ಪಾತ್ರೆಯನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡ್ಬೋದು. ಚಿನ್ನದ ಪಾತ್ರೆಯನ್ನೇ ಬೆಳ್ಳಿಯ ಪಾತ್ರೆಯನ್ನೇ ತೆಗಿಬೇಕಂತ ಏನಿಲ್ಲ. ಮಣ್ಣಿನ ಮಡಿಕೆಯಲ್ಲಿ ನೀರನ್ನ ಇಟ್ಟು ಆ ಮಡಿಕೆಯ ಒಳಗೆ ಚಿನ್ನದ ಒಂದು ಉಂಗುರವನ್ನು ಹಾಕಿದ್ರೆ ಅದು ಚಿನ್ನದ ನೀರಾಗಿ ಬದಲಾಗುತ್ತೆ. ಅದೇ ರೀತಿ ಬೆಳ್ಳಿಯ ಒಂದು ಉಂಗುರವನ್ನು ಹಾಕಿದ್ರೆ ಬೆಳ್ಳಿಯ ಪಾತ್ರೆಯಲ್ಲಿ ನೀರಿಟ್ಟು ಕುಡಿಯುವಂತಹ ಆರೋಗ್ಯನೇ ಅದರಲ್ಲೂ ಕೂಡ ಸಿಗುತ್ತೆ ಸ್ನೇಹಿತರೆ. ಬೇಸಿಗೆ ಸಮಯದಲ್ಲಿ ಮಣ್ಣಿನ ಮಡಿಕೆಯಲ್ಲಿ ನೀರನ್ನ ಶೇಖರಣೆ ಮಾಡಿಟ್ಟು ಆ ನೀರುಗಳನ್ನ ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಉತ್ತಮ ಅಂತ ಹಿರಿಯರು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಮನುಷ್ಯನ ಆಯಸ್ಸು ನೂರು ವರ್ಷ ಅಂತ ಹೇಳ್ತಾರೆ. ನಿಜವಾಗಿಯೂ ಮನುಷ್ಯನ ಆಯಸ್ಸು ಬಂದು ಮುನ್ನೂರು ವರ್ಷ ಇರುತ್ತೆ. ನಾವು ಸೇವಿಸುವಂತಹ ಆಹಾರಗಳ ಮೇಲೆ ಮನುಷ್ಯನ ಆಯಸ್ಸು ನಿರ್ಧಾರವಾಗುತ್ತೆ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಂತೂ ಭಾರತೀಯರ ಜೀವಿತಾವಧಿ ಸರಾಸರಿ ಅರವತ್ತೈದು ವರ್ಷದಿಂದ ಅರವತ್ತೇಳು ವರ್ಷಕ್ಕೆ ಬಂದು ನಿಂತಿದ್ದೇವೆ. ಇದಕ್ಕೆ ಕಾರಣ ನಾವು ಸೇವಿಸುವಂತಹ ಆಹಾರಗಳು, ಆಹಾರ ಪದ್ಧತಿಗಳು, ಆರೋಗ್ಯಕ್ಕೆ ಉತ್ತಮವಾದಂಥ ಉಪಯೋಗ ಆಗುವಂತ ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಸರಿಯಾಗಿ ಅನುಸರಿಸದೆ ಜೀವನವನ್ನು ನಡೆಸುತ್ತಿರೋದೇ ಮನುಷ್ಯನ ಜೀವಿತಾವಧಿ ಅರವತ್ತೈದು ವರ್ಷಕ್ಕೆ ಬಂದು ನಿಂತಿದೆ ಸ್ನೇಹಿತರೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಎಲ್ಲಾ ವಿಚಾರದಲ್ಲೂ ಕೂಡ ಸರಿಯಾದ ಕ್ರಮವನ್ನ ನಾವು ಪದ್ಧತಿಯನ್ನ ಪಾಲಿಸ್ಕೊಂಡು ಹೋದಾಗ ದೀರ್ಘಕಾಲದವರೆಗೂ ಯಾವುದೇ ಒಂದು ರೋಗವಿಲ್ಲದೆ ಉತ್ತಮ ರೀತಿಯಲ್ಲಿ ಜೀವನವನ್ನ ಸವಿಬೋದು ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮುಖ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.